ಅವ್ರ ಮನೆಗೆ ಹೋಗ್ತಾ ಇದ್ವಿ ಸಿಹಿ ಪುಟ್ಟಿ ಕರ್ಕೊಂಬರಕ್ಕಂತ. ಹೆಂಗೆ ಸಿಗುದು? ಸೂಪರ. ಎಲ್ಲಿಗೆ ಹೋಗೋಣ ಸಿಮ್ಮದು? ಬಾಯ್. ನಾನು ಇವಾಗ ಹೋಗ್ತಾ ಇದ್ದೀನಿ. ಚಿಕ್ಕಮ್ಮನ ದೊಡ್ಡಮ್ಮನ ಎಲ್ಲರನ್ನೂ ಬನ್ನಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಇವ್ರು ನೋಡಿ ಫ್ರೆಂಡ್ಸ್, ಫೋಟೋ ಶೂಟ್ ಮಾಡ್ಕೊತ ಇದ್ದಾರೆ ಇಬ್ಬರೂ ಗ್ಯಾಪಲ್ಲಿ. ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಲ ಸಂಕ್ರಾಂತಿ ಹಬ್ಬದಿಂದ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೊಳ್ಳೆ ಮಾತುಗಳನ್ನು ಹಾಡೋಣ ಅಂತ ಹೇಳಿ ಬಯಸ್ತೀನಿ. ಸೊ ನನ್ನ ಇವತ್ತಿನ ದಿನ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಯಿತು. ದಿನ ನಾಲ್ಕು ಗಂಟೆಗೆ ಎದ್ದೆದ್ದು ಬೋರ್ ಆಗಿಬಿಟ್ಟಿತ್ತು. ಸೊ ಇವತ್ತು ಸ್ವಲ್ಪ ಲೇಟಾಗಿ ಎದ್ವಿ. ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ನೆನ್ನೆನೇ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ವಲ್ವ, ಸೊ ಇವತ್ತು ಸ್ವಲ್ಪ ರ್ಯಾಂಡಮಾಗಿ ಹಾಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ಬಂದಿದ್ದೀನಿ. ಸೊ ದೇವರ ಹೂವು ಎಲ್ಲ ತೆಗ್ದಾಕಿ ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ ಇವಾಗ.
It helps the speaker lead his audience into the scene he describes by creating an imaginary picture. Usually it's something that moves. Character.
So then, why?
ತೆಂಗಿನಕಾಯಿ, ಬಾಳೆಹಣ್ಣು, ಎಳ್ಳು, ಬೆಲ್ಲ ಎಲ್ಲದನ್ನು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡ್ಕೊಂಡಿದ್ದೆಲ್ಲ ಆಯಿತು. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ಬೇಗನೆ ರೆಡಿ ಆದೆ. ಒಂದು ಹತ್ತು ಗಂಟೆಗೆ ಹೊರಡ್ಬೇಕಂತ ಅಂದ್ಕೊಂಡವಳು ಹತ್ತುವರೆ ಹತ್ತು ಮುಕ್ಕಾಲೇ ಆಗೋಯ್ತು. ನಮ್ಮ ಮನೆಯವರು ಸ್ನಾನ ಪೂಜೆ ಅಂತೆಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮೇ ಆಗೋಯ್ತು. ಸೊ ಇದು ನಮ್ಮ ಅತ್ತೆ ರಂಗ್ ಬಿಡಿಸಿರುವಂಥ ರಂಗೋಲಿ ನೋಡಿ ಹೇಗಿದೆ ಅಂತ. ಸೊ ಇವಾಗ ನಾನು ಬಸ್ಸಿಗೋಸ್ಕರ ವೇಟಿಂಗ್.
ಮನೆಯಿಂದ ಹೊರಟು ಅರ್ಧ ದಾರಿವರೆಗೂ ನನ್ನ ಹಸ್ಬೆಂಡು ಬಂದು ಗಾಡಿಯಲ್ಲಿ ಬಿಟ್ಟುಕೊಟ್ರು. ಅಲ್ಲಿಂದ ನಾನು ಬಸ್ ಕ್ಯಾಚ್ ಮಾಡಿಕೊಂಡು ಬಸ್ಸಲ್ಲಿ ಊರಿಗೆ ಬಂದೆ. ನಾ ನಮ್ಮೂರಿಗೂ ಕೂಡ ಬಸ್ಸು ಚೆನ್ನಾಗಿರೋದ್ರಿಂದ ಬಸ್ಸಲ್ಲೇ ಆರಾಮ್ಸೆ ಬರ್ಬೋದು ಅಂತ ಹೇಳಿಬಿಟ್ಟು ಬಸ್ಸಲ್ಲೇ ಬಂದೆ. ಅಮ್ಮನ ಮನೆಗೆ ಬರ್ತಾ ಇದ್ದಂಗೆ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ, ಸೊ ಹೇಗೆಲ್ಲ ಪೂಜೆ ಎಲ್ಲ ಮಾಡಿರ್ತಾರೆ, ಏನು ಮಾಡ್ತಿರ್ತಾರೆ ನೋಡೋಣ ಅಂತ ನಾನು ಇಲ್ಲಿಂದನೇ ಕ್ಯಾಮ್ರಾ ಆನ್ ಮಾಡ್ಕೊಂಡು ಹೋಗಿದ್ದೆ. ಸೊ ಅಮ್ಮ ರೆಸ್ಟ್ ಮಾಡ್ತಾಯಿದ್ರು. ರೇಖಾ ಪೂಜೆ ಎಲ್ಲ ಮುಗಿಸಿ ನಾ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅವಳು ಕೂಡ ಮನೆಯಲ್ಲೇ ಇದ್ಲು. ಸೊ ಪೂಜೆ ಎಲ್ಲ ರೇಖಂಗೆ ಬಿದ್ದಿತ್ತು ಹಂಗಾಗಿ. ಸೊ ನಾನು ಮನೆಯಲ್ಲಿ ತಿಂಡಿ ಕೂಡ ತಿಂದಿರಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ತನಿ ಎರೆಯೋದು ಅಂತ ಹೇಳಿ ಮಾಡ್ತಾರೆ, ಅಂದರೆ ಹುತ್ತಕ್ಕೆ ಹಾಲು ಹಾಕೋದು. ಸೊ ನಾನು ಷಷ್ಠಿ ಹಬ್ಬದ ದಿವಸ ನಮ್ಮ ಅತ್ತೆ ಮನೆಯಲ್ಲಿ ಮಾಡ್ತಾರೆ, ಅಲ್ಲಿ ಕೂಡ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇಲ್ಲಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಏನು ತಿಂದಿರಲಿಲ್ಲ, ಹಾಗೆ ಬಂದಿದ್ದೆ. ಸೊ ಅದಕ್ಕೋಸ್ಕರ ಬಂದಿದ್ದ ತಕ್ಷಣ ಫಸ್ಟು ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಹುತ್ತ ಇದೆ, ಸೊ ಅಲ್ಲಿಗೆ ಹಾಲು ಹಾಕ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಪ್ರಸಾದ ಅಂತ ಹೇಳಿ ಬಾಳೆಹಣ್ಣು ತಿಂದ್ಕೊಂಡು ಒಂದೊತ್ತು ಬಿಟ್ಬಿಟ್ಟು ಅಲ್ಲಿಂದ ನಾನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನನ್ನ ತಂಗಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿಂದ ಅವ್ರ ಮನೆ ಹತ್ರ ಆಗುತ್ತೆ, ಸೊ ಹಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಹುತ್ತ ಇರೋದು ಬಂದು ನಮ್ಮೂರಲ್ಲಿರೋ ದೇವಸ್ಥಾನದ ಹತ್ರ. ನಮ್ಮೂರಲ್ಲಿ ದೇವಸ್ಥಾನಗಳು ತುಂಬಾ ದೊಡ್ಡದಾಗಿದೆ ಮತ್ತು ತುಂಬಾ ಚೆನ್ನಾಗಿದ್ದಾವೆ. ನಾನು ಆ್ಯಕ್ಚುಲಿ ಒಂದು ದಿವಸ ಇದ್ರದ್ದೇ ಒಂದು ವ್ಲಾಗ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೀನಿ, ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದಿನ ಯಾವಾಗಾದರೂ ಟೈಮ್ ಮಾಡಿಕೊಂಡು ನಮ್ಮೂರಲ್ಲಿ ಇರುವಂಥ ದೇವಸ್ಥಾನಗಳದ್ದೇ ಒಂದು ವ್ಲಾಗನ್ನು ಮಾಡ್ತೀನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರತ್ತೆ.
ಶೋಭಾ ಅವ್ರ ಮನೆಗೆ ಹೋಗ್ತಾ ಇದ್ವಿ ಸಿಹಿ ಪುಟ್ಟಿ ಕರ್ಕೊಂಬರಕ್ಕಂತ.
ಶೋಭಾ ಮನೆಗೆ ರೀಚ್ ಆದ್ವಿ. ನೋಡಿ, ಇದು ಅವ್ರ ಮನೆ.
ರಂಗೋಲಿ ನೋಡಿ ಫ್ರೆಂಡ್ಸ್.
ಹೆಂಗೆ ಸಿಗುದು ಸೂಪರ ಅಂಡಾಕ್ತ ಎಲ್ಲನೇ.
ಅಲ್ಲ, ಅಯ್ಯಪ್ಪ, ಅಲ್ಲ, ಕೇಳ್ತೀನಿ ಕೇಳ್ತೀನಿ, ಕೇಳಲ್ಲ. ಏನ್ ಮಾಡ್ದೆ? ಚಚ್ಚೆ ಮಾಡ್ತೀನಿ. ಆಚೆ ಬಿಟ್ಟೆ.
ಪಪ್ಪಿ ಕೊಡೋಣ, ತುಟಿ ಕೊಡು.
ಪಪ್ಪಿ ಕೊಡುವ. ಒಂದು ಒಂದು ಪಪ್ಪಿ ಕೊಡು, ಪಪ್ಪಿ ಕೊಡು. ಚಪ್ಪಾಳೆ ಚಪ್ಪಾಳೆ ಮಕ್ಕ ವರ್ಷ. ಅಯ್ಯೋ, ಹಿಂಗೆ ವಿಡಿಯೋ
ಪಾಪ
ಹಿಂಗನ್ರು ಸಿಮ್ಮದು.
I thanks thanks ಕೊಡು ಪಾಪ.
Thanks ಕೊಡು, thanks thanks ಕೊಡು,
ಪಾಪ thank you thank you ಕೊಡು ಪಾಪು, thanks ಕೊಡು.
thank you baby.
ಹ್ಞೂ, ಅಷ್ಟೊಂದು ಕೋಪ ಬಂತಾ?
ಖುಷಿ
ಖುಷಿ ಆದ್ರೆ ಇವಾಗ ಖುಷಿ. ಏಯ್ ಜಾಣ ಮುದ್ದನೆ.
ಕೋಪ ಬಂದಾಗ ಹೆಂಗೆ?
ಸರಿಗೆ ತೋರಿಸ್ಬೇಕು, ಇಲ್ಲಿ ಮುಖ ತೋರಿಸ್ಬೇಕು ಪಾಪು. ಇಲ್ಲಿ ಸಿಮುದ್ದು ಹಾಯ್ ಮಾಡುವ ಪಾಪು. ಇಲ್ಲಿ ಹಾಯ್ ಏನು ಹಾಯ್ ಮಾಡು ಅಲ್ಲಿ.
ಹಾಯ್ ಸಿಮುದ್ದು,
ಹಾಯ್ ಹಾಯ್ ಪಾಪು. ಸಿಮುದ್ದುಗೆ ಡ್ರೆಸ್ಸು ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಾಯ್ ಸಿಮುದ್ದು,
ಹಾಯ್ ಸಿಮುದ್ದು, ಹಾಯ್ ಮಾಡು ಅಲ್ಲಿ. ಹಾಯ್ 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 ಮಾಡಬೇಕು.
ಹಾಯ್.
ನೋಡ್ತಾಳ ಅಲ್ಲಿ ಮಾಡು, ಅಲ್ಲಿ ದೊಡ್ಡಮ್ಮನ ನೋಡ್ಕೊಂಡಲ್ಲ ಇಲ್ಲಿ ಮಾಡೋದು.
ನೋಡಿದ್ರಲ್ಲ ರೇಖನ್ ಜೊತೆ ಎಷ್ಟೆಲ್ಲ ಫನ್ ಮಾಡ್ತಾಳೆ ಸಿಹಿ ಅಂತೇಳಿ. ನನ್ನ ಜೊತೆ ಅಷ್ಟು ಕ್ಲೋಸ್ ಇಲ್ಲ, ಯಾಕಂದರೆ ನಾನು ಜಾಸ್ತಿ ಹೋಗಿ ಬಂದು ಮಾಡ್ತಾ ಇರ್ತೀನಲ್ವ, ಅಷ್ಟು ಕ್ಲೋಸ್ ಇಲ್ಲ. ರೇಖಾ ಇಲ್ಲೇ ಇರೋದ್ರಿಂದ ಸ್ವಲ್ಪ ಅವಳ ಜೊತೆ ಜಾಸ್ತಿ ಕನೆಕ್ಟ್ ಆಗಿದ್ದಾಳೆ. ಹಾಗೆ ಅವಳ ಜೊತೆ ಆಟ ಆಡೋದು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ಮುದ್ದು ಮುದ್ದಾಗಿ ಆಡ್ತಾಯಿದ್ಲು, ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಸೊ ಇವಾಗ ಮನೆಗೆ ಕರ್ಕೊಂಬಂದ್ವಿ, ಡ್ರೆಸ್ ಹಾಕಿ ಒಂದು ಸಲ ನೋಡೋಣ ಫಿಟ್ಟಿಂಗ್ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಸೊ ಇವಾಗ ಟ್ರೈ ಮಾಡ್ತಾಯಿದ್ದೀವಿ. ನನಗೆ ಆ್ಯಕ್ಚುಲಿ ಬ್ಲೌಸು ಸ್ವಲ್ಪ ಲೂಸ್ ಆಗ್ಬೋದು ಅಂತ ಹೇಳಿ ಅನಿಸಿತ್ತು, ಅದಕ್ಕೆ ನನಗೆ ಡೌಟ್ ಮೇಲೆ ಕರ್ಕೊಂಬಂದಿದ್ದು ಫಿಟ್ಟಿಂಗ್ ಚೆಕ್ ಮಾಡೋಣ ಅಂತ. ಬಟ್ ಏನು ಲೂಸ್ ಆಗಿರಲಿಲ್ಲ, ಕರೆಕ್ಟಾಗಿತ್ತು ಬ್ಲೌಸ್ ಫಿಟ್ಟಿಂಗು ಮತ್ತು ಲಂಗ ಎಲ್ಲ ಕೂಡ ಪರ್ಫೆಕ್ಟಾಗಿತ್ತು. ಹಂಗೆ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು, ಈಗಲೇ ದೃಷ್ಟಿ ಆಗೋ ಥರ ಕಾಣಿಸ್ತಾ ಇದ್ಲು. ಸೊ ಕ್ಲ್ಯಾಪ್ ಮಾಡಮ್ಮ ಅಂತೇಳಿ ಎಲ್ಲ ಹೇಳಿ ಕ್ಲ್ಯಾಪ್ ಮಾಡಿಸ್ತಾ ಇದ್ವಿ. ಇದು ಒಂದು ಎಕ್ಸ್ಟ್ರಾ ಕ್ಲಾತ್ ಉಳಿದಿತ್ತು, ಅದು ಅವಳಿಗೆ ಲಂಗಕ್ಕೆ ಅಂತ ತಂದಿದ್ದ ಪೀಸಲ್ಲೇ. ಸೊ ಅದನ್ನು ದುಪ್ಪಟ್ಟ ಮಾಡಿ ಹಾಕೋಣ ಅಂತ ಹೇಳಿ ನೋಡಿದ್ವಿ, ಬಟ್ ಅದಷ್ಟು ಏನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಒಂದು ಟ್ರಯಲ್ ನೋಡಿದ್ವಿ, ಹೆಂಗೆ ಕಾಣಿಸ್ಬೋದು ನೋಡೋಣ ಅಂತೇಳಿ ದುಪ್ಪಟ್ಟ ಥರ ಥರ ಹಾಕಿ ನೋಡಿದ್ವಿ. ಬಟ್ ಅಷ್ಟೇನು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಹಾಗಾಗಿ ದುಪ್ಪಟ್ಟ ಬೇಡ, ಹಂಗೆ ಲಂಗ ಬ್ಲೌಸೇ ಹಾಕೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ದಾವಣಿ ಥರ ಮಾಡ್ಬೇಕು ಅಂದ್ಕೊಂಡ್ವಿ, ಬಟ್ ಚಿಕ್ಕವಳಲ್ವ, ಜಾತ್ರೆ ಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಡ, ಲಂಗ ಬ್ಲೌಸೇ ಸಾಕು, ಅದೇ ಅವಳಿಗೆ ಕ್ಯೂಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ದುಪ್ಪಟ್ಟ ಕ್ಯಾನ್ಸಲ್ ಮಾಡಿ ಲಂಗ ಬ್ಲೌಸನ್ನೇ ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಏ ಹೆಂಗ್ ಕಾಣಿಸ್ತಿದ್ದಾಳೆ ಸಿಹಿ ಮುದ್ದು? ಕ್ಲಾಪ್ ಮಾಡು ಮುದ್ದು, ಕ್ಲಾಪ್
ಹಿಂಗನ್ ಮಾಡು, ಹಿಂಗನ್ ಹಿಂಗನ್ ನೀನು ಮಾಡು.
ಕ್ಲಾಪ್ ಮಾಡು. ಸಖತ್ತಾಗಿ ಕಾಣಿಸ್ತಿದೆ ಪಾಪು. ದೃಷ್ಟಿ ಆಗೈತ ಮಗಳೇ, ದೃಷ್ಟಿ
ತಟ್ಟು. ಹ್ಞೂ ಹ್ಞೂ ಅಲ್ಲಿ ಹಾಂ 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 ಅಯ್ಯೋ
ದೃಷ್ಟಿ ಆಗ್ತದೆ ನೋಡ್ಬೇಡಿ. ಪಸಂದಾಗವಳೆ ನಮ್ ಸಿಹಿ.
ಇವಾಗ ಮಾಡ್ಬೇಕವ.
ಹಾಂ, ಇವಾಗ ಅಡುಗೆ ಮಾಡಬೇಕು. ಅಡುಗೆ ಕಿಚಡಿ ಮಾಡಬೇಕು ಮತ್ತು ಪರಂಗಿಕಾಯಿ ಹುಳಿ ಮಾಡಬೇಕು. ಸೊ ಪರಂಗಿಕಾಯಿನ ಕೂಗೋದಕ್ಕೆ ಇಟ್ಕೊಂಡಿದ್ದೀವಿ, ಕಿಚಡಿ ಮಾಡ್ಲಿಕ್ಕಂತ ಪಾತ್ರೆ ಕೂಡ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮಸಾಲೆ ಎಲ್ಲ ರೆಡಿ ಮಾಡ್ಕೊಬೇಕು. ನಾನು ಕಿಚಡಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ರೇಖಾ ಮಸಾಲೆಗೆ ಅಂತ ಹೇಳಿದ್ರೆ ಚಟ್ನಿ ಬೇ ಮಾಡ್ಕೊಬೇಕು ಇದಕ್ಕೆ, ಅದಕ್ಕೋಸ್ಕರ ಕಾಯಿ ತುರಿತಾ ಇದ್ದಾಳೆ. ಸೊ ಇಬ್ಬರು ಸೇರ್ಕೊಂಡು ಬೇಗ ಬೇಗ ಅಡುಗೆ ಮಾಡಿಬಿಟ್ರೆ ನಮಗೆ ಶೋಭನ ಮನೆಗೆ ಹೋಗೋದಕ್ಕೆ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಅಡುಗೆ ಮಾಡ್ತಾಯಿದ್ವಿ. ಸೊ ನಾನು ಇಲ್ಲಿ ಕಿಚಡಿ ಮಾಡಲಿಕ್ಕೆ ಅಂತ ಹೇಳಿ ಒಂದು ಪಾತ್ರೆಗೆ ಸ್ವಲ್ಪ ಅಂದರೆ ಎರಡು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಗಾಗಿ ನಾಲ್ಕು ಲೋಟ ನೀರನ್ನು ಇಟ್ಬಿಟ್ಟು ಒಂದು ಸ್ವಲ್ಪ ಅವರೆಕಾಳನ್ನು ಬಿಡಿಸಿ ಹಾಕ್ಕೊಂಡಿದ್ದೀವಿ. ಅವರೆಕಾಳು ಬೇಯ್ತಾ ಇರಲಿ, ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋ ತನಕ ಅಂತ. ಸೊ ಮಸಾಲೆಗೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಸ್ವಲ್ಪ ಅರಿಶಿಣ ಕೊನೆ ಇದಿಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳನ್ನು ಸ್ವಲ್ಪ ಸ್ವಲ್ಪ ಒಂದೊಂದೇ ಹಾಕಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಪಾತ್ರೆನ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಮತ್ತು ಸ್ವಲ್ಪ ಅರಿಶಿಣ ಕೊನೆ ಇದಿಷ್ಟು ಮಸಾಲೆಗಳು. ಇದನ್ನು ಸ್ವಲ್ಪ ಹುರ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಮಸಾಲೆ ರೆಡಿಯಾಗೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು ಕಿಚಡಿನ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ ಮತ್ತು ನಮಗೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು. ಡಿ ಕಿಚಡಿ ಅಂದರೆ ಯಾವ್ಯಾವ ಹಬ್ಬದಲ್ಲಿ ಯಾವ್ಯಾವ ಅಡುಗೆ ಮಾಡಬೇಕು ಅಂತ ಹೇಳಿ ಹಿಂದಿನ ಕಾಲದವರು ಮಾಡಿರ್ತಾರೋ ಅದನ್ನೇ ಮಾಡಿದ್ರೇ ಚೆಂದ. ಬಟ್ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಮ್ಮಪ್ಪಂಗಂತೂ ಹಾಗೆ ಮಾಡಬೇಕು, ಅದಕ್ಕೋಸ್ಕರ ನಾವು ಕಿಚಡಿ ಮಾಡ್ತಾಯಿದ್ವಿ. ಸೊ ನಾನಿಲ್ಲಿ ಅವರೆಕಾಳು ಬೇಯಲಿಕ್ಕೆ ಅಂತ ಹೇಳಿ ನೀರು ಇಟ್ಕೊಂಡಿದ್ನಲ್ವ, ಅದಕ್ಕೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೀರು ಕೂಡ ಕುದಿಯೋಕೆ ಬಂದಿತ್ತು. ಇವಾಗ ನಾನು ಎರಡು ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಗೆ ಕೈ ಆಡಿಸ್ತಾ ಇರೋಷ್ಟೇ ಸ್ವಲ್ಪ ಅಕ್ಕಿ ಬೆಂದು ಬರ್ತಾ ಇದೆ ಅನ್ನೋ ಟೈಮಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಕಿಚಡಿ ರೆಡಿಯಾಗೋಗ್ಬಿಡುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಮಸಾಲೆ ಒಂದು ರುಬ್ಕೊಂಬಿಟ್ರೆ ತುಂಬಾ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಮಗಂತೂ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಅಲ್ಲಿ.
Hi friends.
Hi. ನೋಡಿ ನಮ್ಮ ಸಿಹಿ ಮುದ್ದು ಎದ್ಲು. ನಾವು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಹೆಂಗೆ ಇವಾಗ ಹೇಳಿ ಎತ್ಕೊಂಡು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು. ಹಾಂ ಅಲ್ಲಿ ನೋಡು ಪಾಪು, ಹಾಯ್ ಏನು ಎಲ್ಲರಿಗೂ ಹಾಯ್. ಗುಮ್ಮ ಮಾಡ್ಬಿಡು ಪಾಪ, ಗುಮ್ಮ ಮಾಡು, ಚಾ ಗುಮ್ಮ ಮಾಡಪ್ಪ.
ಚಗುಮ ಚಗುಮ.
ಇಲ್ಲಿ ಇಲ್ಲಿ ಮಾಡು, ಇಲ್ಲಿ ಮಾಡು, ಚಾ ಗುಮ್ಮ ಮಾಡು. ಚೇ
ಒಂದ್ ಕೈಯಲ್ಲಿ ಮಾಡ್ತಾರೆ, ಎರಡು.
ಎರಡು ಕೈಲೂ ಮಾಡಬೇಕು, ಎರಡು ಕೈಲೂ ಮಾಡು ಪಾಪು, ಎರಡು ಕೈಯಲ್ಲೂ ಮಾಡು.
ಚಗುಮ.
ಎರಡು ಕೈಯಲ್ಲಿ ಹಿಂಗೆ ಕಣ್ಣು ಮುಚ್ಕೋಬೇಕು, ಎರಡು ಕೈಯಲ್ಲಿ ಹಿಂಗೆ ಕಣ್ಣು ಮುಚ್ಕೊಬೇಕು. ಏ ಕ್ಲಾಪ್ ಮಾಡ್ಬಿಡು. ವಾವ್, ಕ್ಲಾಪ್ ಮಾಡು, ಕ್ಲಾಪ್ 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 ಮಾಡು. ನನ್ನ ಕೈಯಲ್ಲ, ನಿನ್ನ ಕೈಯಲ್ಲೇ ಮಾಡಬೇಕು. ನಿನ್ನ ಕೈಯಲ್ಲಿ ಮಾಡು, ನಿನ್ನ ಕೈಯಲ್ಲಿ.
ಸೊ ನಾವಿಬ್ಬರು ಕೆಲಸದಲ್ಲಿ ಬ್ಯುಸಿಯಾಗಿದ್ವಿ. ಆ ಟೈಮ್ಗೆ ಸಿಹಿ ಕೂಡ ಎದ್ಬಿಟ್ಲು. ಸೊ ಸ್ವಲ್ಪ ಸಮಾಧಾನ ಮಾಡಿ ಇವಾಗ ಅಕ್ಕಿ ಇನ್ನೇನು ಸ್ವಲ್ಪ ಬೆಂದು ಬಂದಿತ್ತು, ಅದಕ್ಕೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರೇಖಾ ಇಬ್ಬರು ಅಡುಗೆ ಮಾಡ್ತಾ ಮಾಡ್ತಾ ನಮ್ಮ ಅತ್ತೆ ಮನೆಯಲ್ಲಿ ಕ್ಲೀನಿಂಗ್ ಕೆಲಸ ಶುರುವಾಗಿದೆ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ಕೊಳ್ತಾ ಇದ್ವಿ. ಸೊ ಎಷ್ಟು ಕೆಲಸ ಮುಗಿಸಿದ್ಯಾ ಏನು ಅಂತ ಎಲ್ಲ ಕೇಳ್ತಾ ಇದ್ಲು, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಈಗ ನೋಡಿ ಫೈನಲ್ ಆಗಿ ಕಿಚಡಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಈ ರೀತಿ ಟ್ರೈ ಮಾಡಿ. ಹಾಗೆಯೇ ಈ ಕಡೆ ನಾನು ಪರಂಗಿಕಾಯಿನ ಕೂಗಿಸ್ಕೊಂಡಿದ್ನಲ್ವ, ಅದನ್ನು ಕೂಡ ಇಟ್ಕೊಂಡಿದ್ದೆ. ಸೊ ಅದು ಚೆನ್ನಾಗಿ ಬೆಂದಿತ್ತು ಪರಂಗಿಕಾಯಿ. ಅದಕ್ಕೆ ಇವಾಗ ಸ್ವಲ್ಪ ಖಾರದ ಪೌಡರನ್ನು ಹಾಕಿ ಹಾಗೆ ಅದಕ್ಕೆ ಮಸಾಲೆ ಕೂಡ ರುಬ್ಬಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಮಸಾಲೆ ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದ್ದಿದ್ದು ಆಗಿದ್ಮೇಲೆ ಅದಕ್ಕೆ ಒಗ್ಗರಣೆ ಕೂಡ ಕೊಟ್ಟು ಪರಂಗಿಕಾಯಿ ಪಲ್ಯ ಕೂಡ ಮಾಡಿಕೊಂಡೆ. ಕೆಲವರು ಕುಂಬಳಕಾಯಿ ಪಲ್ಯ ಮಾಡ್ತಾರೆ, ಕೆಲವರು ಬೇರೆ ಬೇರೆ ಥರದ ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯಗಳನ್ನ ಮಾಡ್ತಾರೆ. ಸೊ ಅಪ್ಪಂಗೆ ನಮ್ಮ ಮನೆಯಲ್ಲಿ ಅಪ್ಪಂಗೆ ಪರಂಗಿಕಾಯಿ ಹುಳಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವರೆಕಾಳು ಮತ್ತು ಪರಂಗಿಕಾಯಿನ ಹಾಕಿ ಹುಳಿನ ಮಾಡಿದೆ. ಒಗ್ಗರಣೆ ಹಾಕೋಣ ಅಂತ ಇಲ್ಲಿ ಎಣ್ಣೆ ಮತ್ತು ಸಾಸಿವೆ ಕಾಳನ್ನ ಹಾಕಿ ಸಿಡಿಸ್ಬಿಟ್ಟು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕಿ ಹುರಿದ್ಬಿಟ್ಟು ಒಗ್ಗರಣೆನ ಕೂಡ ರೆಡಿ ಮಾಡಿಕೊಂಡೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು. ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೊಂಬಿಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಾ ರೇಖಾ ಹಾಸ್ಪಿಟಲ್ ಕೂಡ ತೊಗೊಂಡೋಗಿದ್ಲು, ಎಲ್ಲರೂ ಚೆನ್ನಾಗಿತ್ತು ಅಂತ ಹೇಳಿ ಹೇಳಿದ್ರಂತೆ. ಕಿಚಡಿ ಜೊತೆ ಪರಂಗಿಕಾಯಿನ ಹುಳಿ ಮತ್ತು ಅವರೆಕಾಳು ಹಾಕಿ ತರಕಾರಿ ಹಾಕಿ ಮಾಡಿದಂಥ ಯಾವುದೇ ಒಂದು ಹುಳಿ ಆದ್ರೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ನಾನು ಇವಾಗ ಏನೆಲ್ಲ ಅಡುಗೆ ಮಾಡಿದ್ದೀನಿ ನೋಡಿ. ಇದು ಕಿಚಡಿ ರೆಡಿಯಾಗಿದೆ. ಇದು ಪರಂಗಿಕಾಯಿ ಹುಳಿ, ಇದು ಕೂಡ ರೆಡಿಯಾಗಿದೆ. ಇದರ ಜೊತೆಗೆ ಸಿಹಿ ಚಟ್ನಿ, ಅಂದರೆ ಕಾಯಿ ಹಾಲು ಮಾಡಬೇಕಿತ್ತು, ಕಾಯಿ ಹಾಲು ಮಾಡಿಲ್ಲ, ಅಪ್ಪ ಒಬ್ಬರೇ ತಿನ್ನೋದು, ಹಾಗಾಗಿ ಸಿಹಿ ಚಟ್ನಿ ಮಾಡಿದ್ದೀವಿ. ಜೊತೆಗೆ ಸ್ವಲ್ಪ ಖಾರ ಚಟ್ನಿ ಕೂಡ ಮಾಡ್ಕೊಂಡಿದ್ದೀವಿ. ಇದಿಷ್ಟು ಇವತ್ತಿನ ಅಡುಗೆ ಸ್ಪೆಷಲ್. ಅಡುಗೆ ಎಲ್ಲ ಮಾಡಿದ್ದಾಯಿತು, ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾವೆಲ್ಲರೂ ರೆಡಿಯಾಗಿ ಶೋಭನ್ ಮನೆಗೆ ಹೋಗಬೇಕು. ಇಲ್ಲಿ ನಮ್ಮ ಚಿಕ್ಕಪ್ಪನ ಮನೆ ಇತ್ತು, ಇಲ್ಲೇ ಹಿಂದೆಗಡೆ. ಸೊ ಅವನು ಬಾ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮನ ಹೋಗ್ತಾ ಇದ್ದೀನಿ ಇವಾಗ ರೇಖ ಶೋಭನ್ ಮನೆಗೆ. ರೇಖಾ ಮತ್ತು ಸಿಹಿ ಇಬ್ಬರು ಹೋದರು. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ, ಚಿಕ್ಕಮ್ಮನ ದೊಡ್ಡಮ್ಮನ ಎಲ್ಲರನ್ನೂ ಬನ್ನಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ.
ಇಲ್ಲಿ ಬೂದಿ ಏನು ಕಾಣಿಸ್ತಾ ಇದೆಯಲ್ವ, ಇಲ್ಲಿ ಏನಿಗೆ ಏನು ಗೊತ್ತಾ, ಹುಲ್ಲನ್ನು ಹಾಕಿ ಬೆಂಕಿನ ಹಚ್ಚಿ ಹಸುಗಳನ್ನ ಕಿಚ್ಚಾಯಿಸೋದು ಅಂತ ಹೇಳಿ ಮಾಡ್ತಾರೆ ನಮ್ಮ ಕಡೆ. ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಅದ್ರದ್ದು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅದನ್ನು ವೀ ವಿ ಆ ಥರ ಹಸುಗಳನ್ನ ಕಿಚ್ಚಾಯಿಸೋದು ಆ ವೀಡಿಯೋಗಳನ್ನೆಲ್ಲ ವ್ಲಾಗಲ್ಲಿ ಹಾಕೋ ಹಾಗಿಲ್ವಂತೆ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ನಾನು ಮನೆಗೆ ಬರೋ ಅಷ್ಟರಲ್ಲಿ ಶೋಭಾ ಎಲ್ಲದನ್ನು ಕೂಡ ರೆಡಿ ಮಾಡಿ ಎಲ್ಲದನ್ನು ಕೂಡ ಅಂದರೆ ಪಾಪುನ ಹಸೆ ಮನೆಗೆ ಕೂರಿಸ್ಬೇಕು ಅಷ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು.
ನಮ್ಮ ಶೋಭಾ ಅವ್ರ ಮನೇಲಿ ಹೇಗೆ ಅಂತ ಹೇಳಿದ್ರೆ, ಅಡುಗೆನ ಮಾಡ್ತಾರಲ್ವ, ಕಿಚಡಿ ಹುಳಿ ಅದೆಲ್ಲ ಮಾಡಿರ್ತಾರಲ್ಲ, ಅದನ್ನು ಫಸ್ಟು ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು. ಅಂದರೆ ಬಸವಣ್ಣ ಅವ್ರಿಗೆ ಹಸುಗೆ ನೈವೇದ್ಯಕ್ಕೆ ಕೊಡ್ತಾರೆ. ಸೊ ಅದು ಅವರ ಅತ್ತೆ ರೆಡಿ ಮಾಡಿ ಕೊಟ್ಟರು, ಹಸುಗೆ ಪೂಜೆ ಮಾಡಿಬಿಟ್ಟು ತಿನ್ನಿಸ್ಬಿಡು ಅಂತ ಹೇಳಿ. ಸೊ ಅದನ್ನು ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಹಸುಗೆ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿಬಿಟ್ಟು ಮಾಡಿರೋ ಅಡುಗೆನ ನೈವೇದ್ಯಕ್ಕೆ ಕೊಟ್ಟರು. ಸೊ ನಾವು ಕೂಡ ಮುಂಚೆ ಎಲ್ಲ ಈ ರೀತಿ ಮಾಡ್ತಿದ್ವಿ. ಇವಾಗ ಸ್ವಲ್ಪ ಅಂದರೆ ನಮ್ಮ ಪಕ್ಕದ ಮನೆಯಲ್ಲಿ ಇದ್ದ ಹಸುಗಳೆಲ್ಲ ಇವಾಗ ಇಲ್ಲ, ಹಾಗಾಗಿ ಇವಾಗ ನಾವು ತಪ್ಪಿಸ್ಬಿಟ್ಟಿದ್ವಿ. ನಾ ನಮ್ಮ ಶೋಭಾ ಅವ್ರ ಅತ್ತೆ ಮನೇಲಿ ಹಸು ಇದೆ, ಹಾಗಾಗಿ ಅವ್ರು ಇದು ಅದನ್ನು ಇನ್ನೂ ಫಾಲೋ ಮಾಡ್ತಾ ಇದ್ದಾರೆ. ಸೊ ನಾ ಇದೆಲ್ಲ ಆದಮೇಲೆ ಸಿಹಿ ಪುಟ್ಟಿಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋಣ ಅಂದ್ಕೊಂಡು ಸ್ವಲ್ಪ ಟ್ರೈ ಮಾಡಿದ್ವಿ.
ಇವ್ರು ನೋಡಿ ಫ್ರೆಂಡ್ಸ್, ಫೋಟೋ ಶೂಟ್ ಮಾಡ್ಕೊತ ಇದ್ದಾರೆ ಇಬ್ಬರು ಗ್ಯಾಪಲ್ಲಿ.
ಇದು ನಮ್ಮ ಶೋಭಾ ಅವರ ಮನೆ. ಇದು ಹಾಲಲ್ಲಿ ಕುತ್ಕೊಂಡಿದ್ವಿ ನಾವು ಎಲ್ಲರೂ. ಆವಾಗ ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಫೋಟೋ ಸೆಕ್ಷನ್ ಮಾಡ್ಕೊತಾ ಇದ್ವಿ. ಆವಾಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದು. ಸೊ ನಮ್ಮ ಭರತ್ ಎಲ್ಲರಿಗೂ ಫೋಟೋ ತೆಕ್ಕೊಟ್ಟ.
ನೋಡಿ, ಇಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲದನ್ನು ರೆಡಿ ಮಾಡಿ ಅಂತ ಹೇಳಿದ್ರೆ ಇವ್ರು ಬಂದು ಫೋಟೋಸ್ ತಗೊತಾ ಇದ್ದಾರೆ. ಈ ಥರ ಎಲ್ಲ ನೋಡಿ ಎಷ್ಟು ಫೋಟೋಸ್. ಅಯ್ಯೋ,
ಇವರು ನಮ್ಮ ಚಿಕ್ಕಮ್ಮ, ಅವರೇ ಬಂದರು ಫಸ್ಟ್ ಮನೆಗೆ. ಪಾಪನ ಎತ್ಕೊಂಡು ಮುದ್ದಾಡ್ತಾಯಿದ್ರು. ಸೊ ಇವಾಗ ಎಲ್ಲರೂ ಒಬ್ಬೊಬ್ಬರಾಗಿ ಬರೋದಕ್ಕೆ ಶುರುವಾದರು. ಸೊ ಎಲ್ಲರನ್ನೂ ಕೂರಿಸ್ಬಿಟ್ಟು ಆನಂತರ ಪಾಪುನ ಕೂರಿಸಿ ಶಾಸ್ತ್ರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕುತ್ಕೊಂಡ್ರು. ಆನಂತರ ನಾವೆಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ವಲ್ವ, ಸರಿ ಇವಾಗ ಶಾಸ್ತ್ರಕ್ಕೆ ಕೂರ್ಸೋಣ ಅಂತ ಅಂದ್ಬಿಟ್ಟು ಸಿಹಿ ಪುಟ್ಟಿನ ಕೂರಿಸಿದ್ವಿ. ಅವಳು ಒಂದಷ್ಟೊತ್ತು ಏನು ಅಳ್ಳಿಲ್ಲ, ಕುತ್ಕೊಂಡಿದ್ಲು. ಆಮೇಲೆ ಒಬ್ಬರು ಶಾಸ್ತ್ರ ಮಾಡೋಕ್ಕೆ ಶುರು ಮಾಡಿದ್ರು. ಆ ನಂತರ ಅಳೋದಕ್ಕೆ ಶುರು ಮಾಡಿದ್ಲು ಸ್ವಲ್ಪ. ಅಲ್ಲಿ ತನಕ ಸ್ವಲ್ಪ ಸಮಾಧಾನವಾಗೇ ಇದ್ಲು. ಸೊ ಇವಾಗ ನಾವು ಶಾಸ್ತ್ರ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ಸಿಹಿ ಪುಟ್ಟಿನ ಕೂರಿಸಿ ಒಂದು ಐದು ಜನ ಮುತ್ತೈದೆಯರು ಅವಳ ಹಣೆಗೆ ಕುಂಕುಮನ ಇಟ್ಟು ಅಕ್ಷತೆನ ಹಾಕಿ, ಆನಂತರ ಎಳ್ಳನ್ನು ಏನು ರೆಡಿ ಮಾಡಿರ್ತೀವಲ್ವ ಅದನ್ನು ಒಂದು ಪಾವು ಪಾವು ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಆ ಪಾವಲ್ಲಿ ಹಾಕ್ಕೊಂಡು ಅದ್ರ ಜೊತೆಗೆ ಹಣ್ಣು ಅಂದರೆ ಎಲ್ಚಿ ಹಣ್ಣು ಅಂತ ಹೇಳಿ ಹೇಳ್ತೀವಿ ಅದನ್ನು, ಮತ್ತು ಹಸಿ ಕಡಲೆಕಾಯಿ, ಮತ್ತು ಕಬ್ಬು, ಮತ್ತು ನಾಣ್ಯ, ಇದಿಷ್ಟನ್ನು ಕೂಡ ಪಾವಲ್ಲಿ ಹಾಕ್ಕೊಂಡು ಸಿಹಿಯ ನತ್ತಿ ಮೇಲಿಂದ ಮುಂದ್ಗಡೆ ಬರೋ ಹಾಗೆ ಹಾಕೋದು. ಅದನ್ನು ಫಲ ಎರೆಯೋದು ಅಂತ ಕೂಡ ಹೇಳಿ ಹೇಳ್ತಾರೆ, ಹಾಗೆ ಎಳ್ಳು ಬೀರೋದು ಅಂತ ಕೂಡ ಹೇಳ್ತಾರೆ. ನಮ್ಮ ಕಡೆ ಎಳ್ಳು ಬೀರೋದು ಅಂತ ಹೇಳಿ ಹೇಳ್ತೀವಿ. ಸೊ ಈ ರೀತಿ ಐದು ಜನರ ಕೈಯಲ್ಲಿ ಮಾಡಿಸಿದ್ವಿ, ಐದು ಜನ ಮುತ್ತೈದೆಯರ ಕೈಯಲ್ಲಿ ಮಾಡಿಸಿದ್ವಿ. ಅವಳು ಫಸ್ಟ್ ಎಂಜಾಯ್ ಮಾಡ್ತಾಯಿದ್ಲು ನೋಡಿ, ಅಲ್ಲಿ ಕಾಳೆಲ್ಲ ಹಾಯ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಆಮೇಲೆ ಸ್ವಲ್ಪ ಅಳೋದಕ್ಕೆ ಶುರು ಮಾಡಿದ್ಲು. ಬಟ್ ಅಳ್ತಾಯಿದ್ರು ಪರವಾಗಿಲ್ಲ ಅಂತೇಳಿ ಶಾಸ್ತ್ರ ಅಂತೂ ಕಂಟಿನ್ಯೂ ಮಾಡಿದ್ವಿ.
ಸೊ ಐದು ಜನ ಫಲಾನ ಎರೆದು ಆಗಿದ್ಮೇಲೆ ರೇಖಾ ಮತ್ತು ಅನು ಇಬ್ಬರೂ ಸೇರಿ ಆರತಿ ಕೂಡ ಮಾಡಿದ್ರು. ಆರತಿ ಮಾಡಾಗಿದ್ಮೇಲೆ ಎಲ್ಲರಿಗೂ ಅಕ್ಷತೆನ ಕೊಟ್ಟು ಕೊಟ್ಟು ಪಾಪುಗೆ ಆಶೀರ್ವಾದ ಕೂಡ ಮಾಡಿಸಿದ್ವಿ. ಅವಳಂತೂ ಫುಲ್ಲು ಅಳೋದಕ್ಕೆ ಶುರು ಮಾಡಿಬಿಟ್ಟಿದ್ಲು. ಆ ನಂತರ ಶಾಸ್ತ್ರ ಎಲ್ಲ ಮಾಡಿ ಅವಳನ್ನ ಆರತಿ ಮಾಡಿ ಎದ್ದು ಎಬ್ಬಿಸ್ಬಿಟ್ಟು ಆ ನಂತರ ಅಲ್ಲಿದ್ದವ್ರಿಗೆಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಎಳ್ಳನ್ನ ಕೊಟ್ವಿ.
It helps the speaker lead his audience into the scene he describes by creating an imaginary picture. Usually it's something that moves. Character. So then, why?
ಅವಳಿಗೆ ಬಟ್ಟೆ ತುಂಬ ಸೆಕೆ ಆಗ್ತಿದೆಯೇನೋ ಅಂತ ಅನ್ನಿಸ್ತು. ಹಾಗಾಗಿ ಅವಳದು ಬಟ್ಟೆ ಕೂಡ ಚೇಂಜ್ ಮಾಡಿದ್ವಿ. ಆಮೇಲೆ ಆಟ ಆಡೋದಕ್ಕೆ ಶುರು ಮಾಡಿದ್ಲು. ಆಮೇಲೆ ಕೆಳಗಡೆ ಬಿಟ್ಟರೆ ಕೂತ್ಕೊಳ್ತಾನೆ ಇರಲಿಲ್ಲ. ಎಲ್ಲಿ ಮತ್ತೆ ಅದೇ ಅದೇ ರೀತಿ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಕೆಳಗಡೆ ಕೂರಿಸಿದ್ರೆ ಸಾಕು ಅಳ್ತಾಯಿದ್ಲು. ಅವ್ರ ದೊಡ್ಡಮ್ಮ ಎತ್ಕೊಂಡಿದ್ರೆ ಖುಷಿ ಖುಷಿಯಾಗಿ ನಗಾಡ್ತಾಯಿದ್ಲು. ಸೊ ನಾನು ಕೂತ್ಕೋ ಕೂತ್ಕೋ ಅಂದರೆ ಹಿಂಗೆ ಹಿಂಗೆ ಅಂತ ಇದ್ಲು.
ಕೂತ್ಕೋ ಸಿ ಸಿ ಕೂತ್ಕೋ.
ಸೊ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ತಾ ಕೂತಿದ್ವಿ, ಚಿಕ್ಕಮ್ಮ, ದೊಡ್ಡಮ್ಮ, ನಾನು, ನಮ್ಮ ದೊಡ್ಡಮ್ಮನ ಮಗಳು ಎಲ್ಲರೂ ಕೂಡ. ಆಮೇಲೆ ಶೋಭಾ ಎಲ್ಲರಿಗೂ ಟೀ ಮಾಡಿಕೊಟ್ಲು. ಆನಂತರ ಟೀ ಕುಡ್ಕೊಂಡು ಎಲ್ಲರೂ ಹೊರಟರು. ಆಮೇಲೆ ಅಪ್ಪ ಬಂದರು. ಸೊ ಅಪ್ಪಂಗೆ ನಾನೇ ಕೊಡ್ತೀನಿ ಅಂತ ಹೇಳಿ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ನೋಡಿ, ಸಿಹಿ ಕೊಡ್ತೀನಿ ಅಂತಲೇ ಮತ್ತೆ ವಾಪಸ್ ತಗೋತಾಳೆ, ಆ ಥರ ಮಾಡ್ತಾಯಿದ್ಲು. ಆಮೇಲೆ ಅಪ್ಪ ಬಂದರು, ಅಪ್ಪನೂ ಕೂಡ ಎಳ್ಳೆಲ್ಲ ಈಸ್ಕೊಂಡು ಮತ್ತೆ ಅವರು ಹೊರಟರು. ಅದಾದಮೇಲೆ ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಮತ್ತು ಪ್ರೇಮಿಲ್ ಚಿಕ್ಕಮ್ಮ ಮತ್ತು ಚಂದನ್ ಅವರಿಬ್ಬರು ಕೂಡ ಮನೆಗೆ ಬಂದರು. ಸೊ ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅವರು ಸಿಹಿನೆಲ್ಲ ಮಾತಾಡಿಸ್ಕೊಂಡು ಮುದ್ದಾಡಿಕೊಂಡು ಆ ನಂತರ ಅಲ್ಲಿಂದ ಹೊರಟ್ವಿ ನಾವು ಮನೆಗೆ.
ಮುಗಿಸ್ಕೊಂಡೆ ಎಲ್ಲ ಮನೆಗೆ ಹೋಗ್ತಿದ್ದೀವಿ.
ಮನೆಗೆ ಬಂದ್ವಿ. ನೈಟ್ ಡ್ಯೂಟಿ ಇದ್ದಿದ್ದರಿಂದ ರೇಖಾ ಹೊರಟ್ಲು. ಒಂದು ಏಳು ಗಂಟೆ ಏನೋ ಆಗಿತ್ತು. ಸೊ ಅವಳಿಗೆ ಎಂಟು ಗಂಟೆಗೆ ಡ್ಯೂಟಿ ಇರುತ್ತೆ, ಹಾಗಾಗಿ ಹೊರಟ್ಲು. ಅದಾಗಿದ್ಮೇಲೆ ಅಮ್ಮಂಗೆ ಶುಗರ್ ಚೆಕ್ ಮಾಡಿ ನೋಡಿದ್ರೆ ಶುಗರು ಟೂ ಏಯ್ಟಿ ಆಗಿಬಿಟ್ಟಿತ್ತು. ಸೊ ಟೂ ಏಯ್ಟಿ ಇದ್ದರೆ ಅವರಿಗೆ ಕಿಚಡಿ ಎಲ್ಲ ಕೊಡಲಿಕ್ಕಾಗಲ್ಲ, ರೈಸು ಕೊಡಲಿಕ್ಕಾಗಲ್ಲ. ಏನು ಮಾಡೋದಪ್ಪ ಇವಾಗ, ಹಬ್ಬದ ದಿವಸ ಅವರು ಸ್ಪೆಷಲ್ ಅಡುಗೆ ತಿನ್ನೋಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡ್ವಿ. ಆಮೇಲೆ ಸರಿ ಅಂತ ಹೇಳಿ ಇನ್ಸುಲಿನ್ನ ಕೊಟ್ಬಿಟ್ಟು ಅವ್ರಿಗೆ ಆನಂತರ ಚಪಾತಿ ಮಾಡಿಕೊಟ್ಟೆ. ಒಂದು ಎರಡು ಚಪಾತಿ ಮಾಡಿಕೊಟ್ಟೆ. ಚಪಾತಿನೇ ತಿಂದ್ಬಿಡಲಿ, ಆಮೇಲೆ ಹಬ್ಬ ಅಂತ ಕೊಡೋದಕ್ಕೋಗಿ ಮತ್ತೆ ಶುಗರು ವೇರಿಯೇಷನ್ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಕಿಚಡಿ ಹಾಕ್ಕೊಡ್ಲಿಲ್ಲ. ಪರಂಗಿಕಾಯಿ ಹುಳಿ ಜೊತೆ ಚಪಾತಿ ಮಾಡಿ ಕೊಟ್ಟೆ. ಇದು ನಮ್ಮನೇಲಿ ಇವತ್ತು ಮಾಡಿದ್ದಂಥ ಸ್ಪೆಷಲ್ ಅಡುಗೆ ಕಿಚಡಿ, ಪರಂಗಿಕಾಯಿನ ಹುಳಿ, ಹಾಗೆ ಖಾರ ಚಟ್ನಿ ಮತ್ತು ಸಿಹಿ ಚಟ್ನಿ. ಇದಿಷ್ಟು ಇವತ್ತಿನ ನಮ್ಮನೆ ಹಬ್ಬದ ಸ್ಪೆಷಲ್ ಅಡುಗೆ ಆಗಿತ್ತು. ಸೊ ಅಪ್ಪಂಗೂ ಕೂಡ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಂತರ ನಾನು ಕೂಡ ಊಟ ಮಾಡಿಕೊಂಡೆ. ಅಂದರೆ ಸ್ವಲ್ಪ ಟಯರ್ಡ್ ಆಗೇ ಇತ್ತು, ಬೆಳಗ್ಗೆಯಿಂದ ಅಲ್ಲಿಂದ ಜರ್ನಿ ಮಾಡಿ ಬಂದು ಇಲ್ಲೆಲ್ಲ ಸ್ವಲ್ಪ ಓಡಾಡಿ ಸ್ವಲ್ಪ ಟಯರ್ಡೇ ಆಗಿತ್ತು. ಸೊ ನಾನು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬೇಗ ಮಲಗಿಬಿಡೋಣ ಇವತ್ತು ಅಂತ ಹೇಳಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡೆ. ನಾ ಕಿಚಡಿ ಅಂತೂ ಇವತ್ತು ಸೂಪರಾಗಿ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಸೊ ಇದು ನಮ್ಮ ಸಿಹಿ ಪುಟ್ಟಿಯ ಮೊದಲ ವರ್ಷದ ಸಂಕ್ರಾಂತಿ ಹಬ್ಬದ ವಿಶೇಷ ವ್ಲಾಗ್ ಆಗಿತ್ತು. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಎಳ್ಳು ಬೀರೋದನ್ನು ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.